ಬಗ್ಗೆ ಏನ್ ಹೇಳ್ತೀರಿ?
ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಹಳ ವರ್ಷಗಳಿಂದ ಕಲಾವಿದರಿಗೆ ಮಾಶಾಸನ ಕೊಡ್ತಾ ಇದೆ.
ಹ್ಮ್ ಹ್ಮ್.
ಬಟ್ ನೂರಕ್ಕೆ ನೂರು ಕೊಡ್ತಿಲ್ಲ, ನೂರಕ್ಕೊಂದು ಐವತ್ತು ಭಾಗ ಕೊಡ್ತಾ ಇದೆ. ಅದು ಬಹಳಷ್ಟು ಕಡಿಮೆ ಕೊಡ್ತಾ ಇದೆ. ಇವತ್ತು ಅದನ್ನ ನಂಬ್ಕೊಂಡು ಬರ್ ಬದುಕಿರ್ತಕ್ಕಂಥ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಕಲಾವಿದರಿದ್ದಾರೆ. ಪಕ್ಕದ ಚ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಹತ್ತು ಸಾವಿರ ರೂಪಾಯಿ ಮಾಶಾಸನ ಇದೆ. ನಾವಿನ್ನೂ ಎರಡು ಸಾವಿರ ರೂಪಾಯಲ್ಲಿ ಮಾಶಾಸನದಲ್ಲಿದ್ದೀವಿ. ಅದನ್ನು ಸರ್ಕಾರದ ಮೇಲೆ ಬಹಳಷ್ಟು ಒತ್ತಡ ತರ್ತಾ ಇದ್ದೀವಿ. ಆ ಮಾಶಾಸನನ ಐದು ಸಾವಿರ ಕನಿಷ್ಠ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಕಲಾವಿದರ ವಯೋಮಿತಿಯನ್ನು ನೀವು ಐವತ್ತೆಂಟಿಗೆ ಇಟ್ಕೊಂಡಿದ್ದೀರಾ. ಐವತ್ತೆಂಟು ವರ್ಷ ಬದುಕ್ತಾ ಇಲ್ಲ ಇವತ್ತು ಕಲಾವಿದರು.
ಹ್ಮ್ ಹ್ಮ್.
ಅವ್ರಿಗೂ ಶುಗರು, ಬಿ ಪಿ ಎಲ್ಲ ಬರ್ತಾ ಇದೆ ಗ್ರಾಮೀಣ ಭಾಗದವ್ರಿಗೂ. ಅದು ಯಾಕಂದರೆ ಫುಡ್, ನಮ್ಮ ಜನಪದ ಅಡುಗೆನ ಬಿಟ್ಬಿಟ್ಟವ್ರೆ, ಜನಪದ ಆಹಾರ ಪದ್ಧತಿ ಬಿಟ್ಬಿಟ್ಟಿದ್ದಕ್ಕೋಸ್ಕರ ಈಗ ಅವರೂ ಸಹ ಆಧುನಿಕ ಬದುಕಿಗೆ ಬಂದ್ಬಿಟ್ಟಿದ್ದಾರೆ. ಇವತ್ತು ಜೀನ್ಸ್ ಪ್ಯಾಂಟ್ಗೆ ಬಂದ್ಬಿಟ್ಟಿದ್ದಾರೆ. ಅದರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ಅವ್ರ ಬದುಕು ನೂರು ವರ್ಷ ಇದ್ದಿದ್ದು ಇವತ್ತು ಐವತ್ತು, ನಲವತ್ತು, ನಲವತ್ತೈದಕ್ಕೆ ಬರ್ತಾ ಇದೆ.
ಹ್ಮ್ ಹ್ಮ್.
ಅದರಿಂದ ನಾವು ಸರ್ಕಾರದ ಮೇಲೆ ಒತ್ತಡ ಏನಾಗ್ತಾ ಇದೀವಿ ಅಂದರೆ, ದಯವಿಟ್ಟು ಅವ್ರ ವಯೋಮಿತಿ ಕಡಿಮೆ ಮಾಡಿ. ಆಮೇಲೆ ಒಂದಷ್ಟು ನೀವೇನು ದಾಖಲೆಗಳು ಕೇಳ್ತಾರೆ, ಅವ್ರ ಫೋಟೋ ಆಗ್ಬೋದು, ಪೇಪರ್ ಕಟ್ಟಿಂಗ್ ಆಗ್ಬೋದು, ಅದೆಲ್ಲ ಕಡಿಮೆ ಮಾಡಿ. ಯಾಕಂದರೆ ಇವಾಗ ಒಬ್ಬ ಕಿನ್ನರಿ ಜೋಗಿ ಅಥವಾ ಸುಡುಗಾಡು ಸಿದ್ಧ ಅಥವಾ ಬುಡುಬುಡಿಕೆ ಅವನು ಅವನು ಏನು ಆಧಾರ ಇಟ್ಕೊಂಡಿರ್ತಾನೆ? ಅವನ ಹತ್ರ ಏನಿರ್ತದೆ? ಅವ್ನ ಫೋಟೋ ಇಟ್ಕೊಳ್ಳೋಕ್ಕೆ ಮೊಬೈಲ್ ಇರುತ್ತೆ ಅವನ ಹತ್ರ, ಅಥವಾ ಏನೂ ಇರೋದಿಲ್ಲ ಅವನ ಹತ್ರ. ಅವ್ನು ಏನು ದಾಖಲೆ ಸರ್ಕಾರಕ್ಕೆ ಕೊಡಲಿಕ್ಕಾಗತ್ತೆ? ಈ ಸುಡುಗಾಡು ಸಿದ್ಧರು ನೋಡ್ಬೋದು, ಅವರೆಲ್ಲ ಕಾಡಲ್ಲಿ ಮೇಡಲ್ಲಿ ಈಗ ಇರ್ತಕ್ಕಂಥ ಜನ, ಅವ್ರಿಗೆ ಏನಿಲ್ಲ, ಊಟ ಮಾಡಿಕೊಂಡು ಭಿಕ್ಷಾಟನೆ ಮಾಡ್ಕೊಂಡಿರ್ತಕ್ಕಂಥದ್ದು ದೊಡ್ಡದು. ಇವತ್ತು ನಮ್ಮ ಚಾಮರಾಜನಗರ ಮೀನುಗಾರರಾಗ್ಬೋದು ಅಥವಾ ನಮ್ಮ ದೇವರಗೌಡರಾಗ್ಬೋದು, ಅವರೆಲ್ಲ ಇವತ್ತು ಬದುಕು ಕಟ್ಕೊಳ್ಳೋದೇ ಕಷ್ಟ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಭಿಕ್ಷಾಟನೆ ಮಾಡೋಕ್ಕೆ ಬಿಡಲ್ಲ, ಅವ್ರು ಬದುಕೆ ಭಿಕ್ಷಾಟನೆ ಮಾಡ್ಕೊಂಡು ಬದುಕ್ತಿದ್ದಿದ್ದು. ಕರೋನಾ ಕಾಲಘಟ್ಟದಲ್ಲಿ ನಿಲ್ಲಿಸ್ಬಿಟ್ರು ಭಿಕ್ಷಾಟನೆ, ಅವ್ರಿಗೆ ಊಟಕ್ಕೂ ತೊಂದರೆ ಆಯಿತು.
ಹ್ಮ್ ಹ್ಮ್.
ಅಂಥ ಕಾಲಘಟ್ಟದಲ್ಲಿ ನಾವು ಕನ್ನಡ ಜಾನಪದ ಪರಿಷತ್ತು ಮನಸ್ಸು ಮಾಡಿ ರಾಜ್ಯದ ಬಹುತೇಕ ಬುಡಕಟ್ಟು ಮತ್ತು ಕಲಾವಿದರಿಗೆ ಲಾರಿಗಟ್ಟಲೆ ಆಹಾರ ಧಾನ್ಯಗಳನ್ನ ಕಳಿಸ್ಕೊಡ್ತಾ.
ಆ, ಕರೋನಾ ಸಂದರ್ಭದಲ್ಲಿ ಬುಡಕಟ್ಟು ಜನಾಂಗದವರಿಗೆ ತಾವು ಹೆಚ್ಚು ಹುಡುಕೊಂಡು ಹೋಗಿ ಅಲ್ಲಿನ ಆ, ಗ್ರಾಮೀಣ, ಅದರಲ್ಲೂ ಕೂಡ ಹೆಸರೇ ಕೇಳದಂತಹ ಒಂದು ಆ, ಜನಪದ ಕಲಾವಿದರು, ಹೊರಬರದಂತಹ ಜನಪದ ಕಲಾವಿದರು, ಸಮಾಜದಿಂದ ದೂರ ಉಳಿದಂಥವ್ರು, ಅವರನ್ನು ಕೂಡ ಹುಡ್ಕೊಂಡು ಹೋಗಿ ಅವರಿಗೆ ಲಾರಿಗಟ್ಟಲೆ ಆಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರಿ ಅಂತ ಹೇಳ್ತಾ ಇದ್ರಿ.
ಖಂಡಿತ ಮೇಡಮ್. ಈಗ ಚಿತ್ರದುರ್ಗ ಜಿಲ್ಲೆ ಆಗ್ಬೋದು, ಬಾಗಲಕೋಟೆ ಜಿಲ್ಲೆ ಆಗ್ಬೋದು, ಬಿಜಾಪುರ ಜಿಲ್ಲೆ ಆಗ್ಬೋದು, ರಾಮನಗರ ಜಿಲ್ಲೆ ಆಗ್ಬೋದು, ತುಮಕೂರು ಜಿಲ್ಲೆ ಆಗ್ಬೋದು, ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಈಗ ಕಾರವಾರ ಜಿಲ್ಲೆಯ ಒಂದು ದೊಡ್ಡ ಒಂದು
ಆಂಟಿ వచ్చినారు. ಆಂಟಿನೂ ಹೋಗಿದ್ದಾರೆ ಕೊಡೋಕ್ಕೆ.
ನಾವು ಕಾರ್ ನಿಲ್ಲಿಸಿ ಒಂದು ನಾಲ್ಕೈದು ಕಿಲೋಮೀಟ್ರ್ ಲಾರಿ ನಿಲ್ಲಿಸಿ ಹೋಗ್ಬೇಕು.
ಅವರೇ ಕೊಟ್ಟಿದ್ದು.
ಅಂಥ ಕಡೆ ಕಲಾವಿದರು ಹುಡ್ಕೊಂಡು ಹೋಗಿ ನಮ್ಮ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತು ಭಾಳಷ್ಟು ಜನ ಸಹಾಯ ಮಾಡಿದ್ರು ಅದಕ್ಕೆ.